ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಇವಾಗೆಲ್ಲ ಅವರೆಕಾಳು ಸೀಸನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ಅವರೆಕಾಳು ಸೀಸನ್ ಬಂದಾಗ ಅವರೆಕಾಳಲ್ಲಿ ವೆರೈಟಿ ವೆರೈಟಿ ಡಿಶ್ ಮಾಡ್ಕೊಂಡು ತಿಂತಾರೆ. ಮತ್ತು ಚಿಲುಕಿಸಿ ಅದನ್ನು ಅದರಲ್ಲೂ ಕೂಡ ಸಾಂಬಾರೆಲ್ಲ ಮಾಡ್ತಾರೆ. ನಾನು ಇವತ್ತು ಅದು ಚಿಲುಕಿರೋ ಕಾಳ್ದು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ನೋಡೋಣ. ನಾನು ಮೊದಲಿಗೆ ಒಂದು ಪಾತ್ರೆನ ಕಾಯಕ್ಕಿಟ್ಟು ಪಾತ್ರೆಗೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿಟ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನು ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳಿ. ಅದು ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೆ ಹಾಗೆ ಫ್ರೈ ಮಾಡಿಕೊಂಡು, ಇದಕ್ಕೆ ಕಸ್ತೂರಿ ಮೇಥಿ ಹಾಕೋದಿದ್ರೆ ಹಾಕ್ಬೋದು, ನಾನು ಹಾಕೋಕ್ಕೆ ಹೋಗಿಲ್ಲ. ಎಲ್ಲ ಅದೇ ಫ್ಲೇವರ್ ಬಂದುಬಿಡುತ್ತೆ ಹಾಕಿದಾಗ ಕಸ್ತೂರಿದು ಅಂತೇಳಿ ಹಾಕಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಈರುಳ್ಳಿ ಬ್ರೌನ್ ಕಲರ್ ಆದಮೇಲೆ ನಾನು ಚಿಲುಕ್ಸಿರೋ ಕಾಳನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಹಾಗೆ ಒಂದೆರಡು ಸೆಕೆಂಡ್ ಬಾಡಿಸ್ಕೊತಾ ಇದ್ದೀನಿ. ಈ ಥರ ಆಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದರೆ ಚೆನ್ನಾಗಿ ಬರುತ್ತೆ ಸಾಂಬಾರು ಅಂತೇಳಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಯೇ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋದಷ್ಟು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ಲೋ ಫ್ಲೇಮಲ್ಲಿಟ್ಟು ನಾನು ಈ ಕಡೆ ಪಕ್ಕಕ್ಕೆ ಒಂದು ಜಾರ್ ತೊಗೊಂಡು ಜಾರ್ಗೆ ಒಂದು ದಪ್ಪ ಈರುಳ್ಳಿನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿ ಉಂಡೆ ಮತ್ತು ಒಂದೆರಡು ಮೂರು ಪೀಸಷ್ಟು ಶುಂಠಿನೂ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೆರಡು ಪೀಸಷ್ಟು ಚಕ್ಕೆ ಮತ್ತು ಒಂದು ನಾಲ್ಕೈದು ಲವಂಗನೂ ಕೂಡ ಹಾಕ್ಕೊಂಡು ತೊಳೆದಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ ಹಣ್ಣು ಕೂಡ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಯೇ ನಾನು ಖಾರದ ಪುಡಿನೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅದು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಅದನ್ನೆಲ್ಲ ಆಮೇಲೆ ನಾನೀಗ ಖಾರದ ಪುಡಿ ಹಾಕ್ಕೊಂಡು, ಖಾರದ ಪುಡಿ ಯಾವ ಖಾರದ ಪುಡಿಯಪ್ಪ ಅಂತಂದರೆ ನಾವು ಧನಿಯಾ ಮತ್ತು ಚಿಲ್ಲಿ ಪೌಡರ್ ಎರಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ನಾನಿಲ್ಲಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿದ್ದನ್ನು ನಾನಿಲ್ಲಿ ಫ್ರೈ ಮಾಡೋಕ್ಕೆ ಇಟ್ಟಿದ್ನಲ್ಲ, ಅದ್ರ ಜೊತೇಲಿ ಹಾಕ್ಕೊಂಡು ಚೆನ್ನಾಗಿ ಖಾರನೂ ಕೂಡ ಹುರ್ಕೋತಾ ಇದ್ದೀನಿ. ಇದು ಅಷ್ಟೇ ಕಾ ಮಸಾಲೆನೂ ಚೆನ್ನಾಗಿ ಒಂದು ಎರಡು ಸೆಕೆಂಡು ನೀರು ಹಾಕೋಕ್ಕಿಂತ ಮುಂಚೆ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಅದು ರೋಸ್ಟ್ ಮಾಡೋಕ್ಕೆ ಬಿಟ್ಟು ಅದೇ ಜಾರಿಗೆ ನಾನು ಒಂದು ಬೌಲಷ್ಟು ಕಾಯಿ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೆ ಕಾಯಿ. ಕಾಯಿನ ತುರಿದಿಟ್ಟಿರೋದನ್ನ ಹಾಕ್ಕೊಂಡು ಅದರೊಳಗಡೆಗೆ ಒಂದು ಸ್ವಲ್ಪ ಕಡಲೆ, ಒಂದು ಸ್ತು ದೊಡ್ಡ ಸ್ಪೂನಷ್ಟು ಕಡಲೆ ಮತ್ತು ಒಂದು ಚಿಕ್ಕ ಸ್ಪೂನಷ್ಟು ಗಸಗಸೆನೂ ಕೂಡ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇಟ್ಕೊಂಡು ನಾನಿಲ್ಲಿ ಇನ್ನೂ ಒಂದು ಟೊಮೊಟೊ ರುಬ್ಬೋಕೆ ಹಾಕ್ಕೊಂಡಿದ್ನಲ್ವಾ, ಇನ್ನೊಂದು ಟೊಮೊಟೊನ ಈ ಥರ ಹಚ್ಬಿಟ್ಟು ಈ ಮಸಾಲೆ ಹುರಿಯೋಕೆ ಇಟ್ಟಿದ್ನಲ್ಲ ಅದಕ್ಕೆ ಒಳಗಡೆ ಹಾಕಿ ಅದನ್ನು ಒಂದು ಎರಡು ಸೆಕೆಂಡ್ ಟೊಮೊಟೊ ಹಣ್ಣು ಸ್ವಲ್ಪ ಬಾಡೋ ಅಷ್ಟು ಬಾಡೋ ಅಷ್ಟು ಬೇಯಿಸ್ಕೊತಾ ಇದ್ದೀನಿ. ಅದಾದ ನಂತರ ಈಗ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಾಯಿನ, ಆ ಕಾಯಿ ಇದನ್ನು ಕೂಡ ಹಾಕ್ಕೊಂಡು ಇವಾಗ ಮಸಾಲೆ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಹಾಗೆ ಬೇಯಿಸ್ತಾ ಇದ್ದೀನಿ. ನಿಮ್ಗೆ ಇವಾಗ ಎಷ್ಟು ನೀರು ಬೇಕು ಅಷ್ಟು ಕ್ವಾಂಟಿಟಿ ನೋಡಿಕೊಂಡು, ನಿಮಗೆ ಸಾಂಬಾರ್ದೆಲ್ಲ ನೋಡಿಕೊಂಡು ನಿಮಗೆ ಯಾವ ಥರ ತೆಳ್ಳಗಿರಬೇಕಾ ಅಥವಾ ಗಟ್ಟಿಗಿರಬೇಕಾ ನೋಡಿಕೊಂಡು ಹಾಕ್ಕೊಳ್ಳಿ ನೀರನ್ನ. ನಾನಿಲ್ಲಿ ನೀರನ್ನ ಹಾಕ್ಕೊತಾ ಇದ್ದೀನಿ. ಒಂದೇ ಸಲ ನೀವು ನೋಡ್ಕೊಂಡು ಹಾಕ್ಕೊಂಬಿಡಿ, ಚೆನ್ನಾಗಿರುತ್ತೆ. ಪದೇ ಪದೇ ಹಾಕೋಕ್ಕೋದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಲ್ಲ. ಹಾಗಾಗಿ ನಾನು ನೋಡಿ ಇಲ್ಲಿ ನಮಗೆ ಎಷ್ಟು ಬೇಕಷ್ಟಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಗಟ್ಟಿಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಮೀಡಿಯಮ್ಮಾಗಿ ಇದ್ದರೆ ಚೆನ್ನಾಗಿರುತ್ತೆ. ಅದು ಬೇಯ್ತಾ ಬೇಯ್ತಾ ಗಟ್ಟಿಗೂ ಕೂಡ ಆಗುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ತೆಳ್ಳಗೆ ಹಾಕ್ಕೊಂಡಿದ್ದೀನಿ. ಇವಾಗ ಜೊತೆಗೇನೆ ನಾನು ಒಂದು ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಂಡು ಬೇಯಕ್ಕೆ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ ಬೆಂದೆಲ್ಲ ಆದಮೇಲೆ ನಾನು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಇವಾಗ ಸಾಂಬಾರು ರೆಡಿಯಾಗಿದೆ. ಇದು ನಾನ್ ವೆಜ್ ತಿನ್ನದೆ ಹೋದವರು ಇಷ್ಟಕ್ಕೆ ಸ್ಟಾಪ್ ಮಾಡಿ ಈ ಸಾಂಬಾರನ್ನ ಊಟ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನ್ ವೆಜ್ ತಿನ್ನುವಂಥವ್ರು, ಅಂದರೆ ಮೊಟ್ಟೆ ಎಲ್ಲ ತಿನ್ನುವಂಥವ್ರು ಇದರೊಳಗಡೆ ಮೊಟ್ಟೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ನಾವು ನಾನ್ ವೆಜ್ ತಿನ್ನೋರು ಆಗಿರೋದ್ರಿಂದ ನಾನು ಇದಕ್ಕೆ ಮೊಟ್ಟೆ ಹಾಕೋದು ತುಂಬಾ ಇಷ್ಟ ನಮ್ಮ ಮನೆಯೆಲ್ಲರಿಗೂ. ಅದಕ್ಕೆ ನಾನೀಗ ಮೊಟ್ಟೆನ ಹಾಕೋತಾ ಇದ್ದೀನಿ. ಮೊಟ್ಟೆ ಹಾಕೋಬೇಕಾದ್ರೂ ಅಷ್ಟೇ, ಫಸ್ಟು ಸಾಂಬಾರು ತುಂಬ ಚೆನ್ನಾಗಿ ಬೇಯ್ತಿರುತ್ತಲ್ಲ, ಆ ಟೈಮಲ್ಲಿ ಸ್ವಲ್ಪ ಸ್ಲೋ ಮಾಡಿ ಸ್ಲೋ ಮಾಡಿ ಸುತ್ತ ಮೊಟ್ಟೆಗಳನ್ನ ಹಾಗೆ ಬಿಡ್ತಾ ಬನ್ನಿ. ಪಕ್ಕಪಕ್ಕಕ್ಕೆ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಬಿಟ್ಟು ಬಿಡಿ. ಬಿಟ್ಟಾದಮೇಲೆ ಒಂದೆರಡು ಸೆಕೆಂಡ್ ಹೈ ಮಾ ಹೈ ಫ್ಲೇಮ್ ಮಾಡಿ ಬೇಯೋಕ್ಕಿಡಿ. ಬೇಯೋಕ್ಕಿಟ್ಟಾಗ ಬೇಯ್ತಾ ಬೇಯ್ತಾನೆ ಮೊಟ್ಟೆ ಮೇಲೆ ಬರುತ್ತೆ ನೋಡಿ. ಇವಾಗ ಯಾವ ರೀತಿ ಮೇಲೆ ಬರೋ ಥರ ಕಾಣಿಸ್ತಿದೆ ನೋಡಿ, ಆ ರೀತಿ ಮೇಲೆ ಬರುತ್ತೆ. ನೀವು ಸಡನ್ಲಿ ಸೌಟು ಹಾಕ್ಬಿಟ್ರೆ ಅದೇನಾಗ್ಬಿಡುತ್ತೆ, ಮೊಟ್ಟೆ ಎಲ್ಲ ಕಳ್ಳೋಗ್ಬಿಡುತ್ತೆ ಒಡೆದ ತಕ್ಷಣವೇ ಹಾಕಿದ್ರೆ, ಆವಾಗ ಚೆನ್ನಾಗಿ ಬರಲ್ಲ. ಇವಾಗ ನೋಡಿ ಮೊಟ್ಟೆ ಎಲ್ಲ ಮೇಲೆ ಬೆಂದು ಬಂದಿದೆ. ಇವಾಗ ಸಾಂಬಾರು ರೆಡಿಯಾಗಿದೆ ಅಂತ ಮೊಟ್ಟೆ ಈ ಥರ ಬಂದಾಗ ಚೆನ್ನಾಗಿ ಮೊಟ್ಟೆ ಎಲ್ಲ ಬೆಂದು ನೀಟಾಗಾಗಿದೆ ಅಂತ ಅರ್ಥ. ಇಲ್ಲ ಅಂತಂದರೆ ಅದು ಮೊಟ್ಟೆ ಚೆನ್ನಾಗಿಲ್ಲ ಅಂತಂದರೂ ಕೂಡ ಈ ಥರ ಬರಲ್ಲ, ಮೊಟ್ಟೆಗಳು ಹಾಳಾಗಿದ್ದರೂ ಕೂಡ ಕಳ್ಳೋಗ್ಬಿಡುತ್ತೆ, ಆವಾಗೇನು ಮಾಡೋಕ್ಕಾಗಲ್ಲ. ಮೊಟ್ಟೆ ಚೆನ್ನಾಗಿದ್ದರೆ ಈ ರೀತಿಯಾಗಿ ಉಂಡುಂಡೆಯಾಗಿ ಬಂದಿರುತ್ತೆ, ಚೆನ್ನಾಗಿರುತ್ತೆ ಈ ಸಾಂಬಾರಿಗೆ ಅಂಥೇಳಿ ಮುದ್ದೆ ಮಾಡಿದ್ದೆ. ಈ ಸಾಂಬಾರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಮಧ್ಯಾಹ್ನದ ಊಟಕ್ಕೇ ಮಾಡಿದ್ದೆ.
ಇವಾಗ ನೋಡಿ, ಮುದ್ದೆ ಮತ್ತು ಸಾಂಬಾರನ್ನೆಲ್ಲ ಹಾಕಿ ನಾನು ಒಂದು ತಟ್ಟೆಗೆ ಬಡಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸಾಂಬಾರು ಇಡ್ಲಿ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ ಮುಗಿಯೋಷ್ಟರಲ್ಲಿ ಈ ರೀತಿಯಾಗಿ ಚಿಲುಕ್ಸಿರೋ ಅವರೆಕಾಳನ್ನ ಸಾಂಬಾರು ಮಾಡೋದನ್ನು ಮರಿಬೇಡಿ. ಈ ಸಾಂಬಾರು ಇಡ್ಲಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ ಜೊತೆ ಮಾಡಬೇಕಾದ್ರೆ ಮೊಟ್ಟೆ ಹಾಕಕ್ಕೆ ಹೋಗಬೇಡಿ, ಬರೀ ಚಿಲ್ಕ್ಸಿರೋ ಕಾಳು ಸಾಂಬಾರು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ರೊಟ್ಟಿ ಜೊತೆನೂ ಬೆಂದಾಗಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸಾಂಬಾರು ಮಾಡಿಕೊಂಡು ಟೇಸ್ಟ್ ಮಾಡಿ. ಈ ಸಾಂಬಾರು ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.